ದೇವಸ್ಥಾನ ಅನ್ನೋದು ಸಂತ್ರಸ್ತ ಸ್ಥಾನದಲ್ಲಿದೆಯಾ ಅಂತ ಒಂದು ಪ್ರಶ್ನೆ. ಇದನ್ನು ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ವ್ಯಾಖ್ಯಾನ ಮಾಡ್ಬೋದು. ಅಂದ್ರೆ ಈ ಈ ವಿಷಯದಲ್ಲಿ ನಡೆದಂತ ಒಂದು ದೊಡ್ಡ ಪ್ರೊಪಗಂಡ ಏನು ಅಂತಂದ್ರೆ, Dharmasthala ಕೇಸನ್ನ ಎಲ್ಲರೂ ಕೂಡ ನೋಡ್ಬೇಕಾಗಿದ್ದು ಹೆಂಗಿತ್ತು ಅಂತಂದ್ರೆ, ಈ ಪ್ರಕರಣವನ್ನ ಒಂದು ಕ್ರೈಮ್ಗಳು ಏನ್ ಘಟನೆಗಳು ನಡೆದಿದ್ದಾವೆ ಅಲ್ಲಿ ಸುಮಾರು ವರ್ಷಗಳಿಂದ ಏನು, ಅಥವಾ ಸರ್ಕಾರ ಏನ್ ಇದು ತನಿಖೆಯನ್ನು ಒಪ್ಪಿಸ್ತು ಒಂದು ಇಪ್ಪತ್ತು ವರ್ಷದ ಅವಧಿ ಇತ್ತಲ್ಲ, ಆ ಕ್ರೈಮ್ ಪ್ರಕರಣಗಳಿಗೆ ಸೀಮಿತವಾಗಿ ನಾವು ಅದನ್ನ ನೋಡ್ಬೇಕಿತ್ತು. ಆದ್ರೆ ಇದನ್ನ ಪ್ರಚಾರ ಮಾಡಿದ ಹೇಗೆ ಅಂತಂದ್ರೆ, ಇದು ದೇವಸ್ಥಾನದ ವಿರುದ್ಧ ಅಪಪ್ರಚಾರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ, ದೇವಸ್ಥಾನದ ವಿರುದ್ಧ ಪಿತೂರಿ ಅಂತ ಹೇಳಿ ಒಂದು ಪ್ರೊಪಗಂಡವನ್ನ ಬಹಳ ವ್ಯವಸ್ಥಿತವಾಗಿ ಅದನ್ನ ರನ್ ಮಾಡಲಾಯ್ತು. ಈ ಪಿತೂರಿಯಲ್ಲಿ ಅಥವಾ ಈ ಷಡ್ಯಂತ್ರದಲ್ಲಿ ನಮ್ಮ ಮೀಡಿಯಾಗಳಿಂದ ಹಿಡಿದು ನಮ್ಮ ಪೊಲಿಟಿಷಿಯನ್ಸ್ ಇಂದ ಹಿಡಿದು ಎಲ್ಲರೂ ಕೂಡ ಅದರಲ್ಲಿ ಇದ್ರು. ಇಲ್ಲಿ ನೋಡಿ, ಇಲ್ಲಿ ಪ್ರಜ್ಞಾವಂತ ಜನತೆ ಅಂದ್ರೆ ನೀವು ಸೇರ್ಕೊಂಡಂಗೆ ನಾವೆಲ್ಲ ಸೇರ್ಕೊಂಡು ನಾವು ಕೇಳ್ತಾ ಇದ್ದಿದ್ದೇನು ಅಂತಂದ್ರೆ, ಅಲ್ಲಿ ಇಷ್ಟೊಂದು ಪ್ರಕರಣಗಳೆಲ್ಲ ನಡೆದು ಬಿಟ್ಟಿದೆಯಲ್ಲ, ಅದನ್ನ ಮಾಡಿದವ್ರು ಯಾರು, ಮಾಡಿಸಿದವ್ರು ಯಾರು, ಯಾರು ಕೊಂದವರು, ಅದನ್ನ ಅದು ನಮಗೆ ಆಚೆ ಬರ್ಬೇಕು ಅನ್ನೋದು ಬಹಳ ಮುಖ್ಯವಾದ ವಿಷಯ ಇತ್ತು. ಇಂಥವರೇ ಮಾಡಿದ್ರೆ ಅಥವಾ ಇಂಥವ್ರು ಮಾಡಿಲ್ಲ ಅಂತ ಅದಕ್ಕಿಂತ ಹೆಚ್ಚಾಗಿ ಯಾರು ಮಾಡಿದ್ದಾರೆ ಅನ್ನೋದು ನಮಗೆ ಬೇಕಾಗಿದೆ. ಆದ್ರೆ ಇಲ್ಲಿ ಏನಂತಂದ್ರೆ, ಏನೇ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಗೆ ಏನೇ ವಿಷಯ ಬಂದ್ರು ಕೂಡ ಅದು ಯಾರನ್ನೋ ಉದ್ದೇಶಿಸಿ ಹೇಳ್ತಾ ಇದ್ದಾರೆ, ಇದು ಇಂಥವ್ರನ್ನೇ ಕುರಿತು ಮಾತಾಡ್ತಾ ಇದ್ದಾರೆ, ಇಂಥವ್ರಿಗೆ ಕೆಟ್ಟ ಹೆಸರು ತರಕ್ ತರ್ತಿದ್ದಾರೆ ಅನ್ನುವಂಥದ್ದು ಒಂದು ಶುರು ಮಾಡಿ ಅದನ್ನ ದೇವಸ್ಥಾನದ ವಿರುದ್ಧ ನಡೀತಿರುವಂತ ಒಂದು ಷಡ್ಯಂತ್ರ ಅನ್ನುವಂತ ಒಂದು ಪ್ರೊಪಗಂಡವನ್ನ ಮಾಡೋದು. ಅಂದ್ರೆ ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ. ಮತ್ತೆ ಅದೇ ಪ್ರಶ್ನೆಗೆ ಬರ್ತೀನಿ, ಇದು ದೇವಸ್ಥಾನದ ಇಲ್ಲಿ ಸಂತ್ರಸ್ತ ಸ್ಥಾನದಲ್ಲಿ ಇದೆಯಾ ಅಂತ ಪ್ರಶ್ನೆ. ದೇವಸ್ಥಾನ ಹೆಂಗ್ರಿ ಸಂತ್ರಸ್ತ ಸ್ಥಾನದಲ್ಲಿ ನಿಂತ್ಕೊಳಕ್ ಸಾಧ್ಯ ಆಗುತ್ತೆ? ನನ್ನ ಪ್ರಶ್ನೆ ಇದು ವೈಯಕ್ತಿಕವಾಗಿ. ದೇವಸ್ಥಾನ ನಾವೆಲ್ಲರೂ ಕೂಡ ಗೌರವಿಸುವಂತ, ಆರಾಧಿಸುವಂತ, ಪ್ರೀತಿಸುವಂತ ಮಂಜುನಾಥೇಶ್ವರನ ಕ್ಷೇತ್ರ ಏನಿದೆ ಅದು ನಮ್ಮೆಲ್ಲರ ಆರಾಧ್ಯ ಕ್ಷೇತ್ರ. ಅದು ಇಲ್ಲಿ ಹೆಂಗೆ ವಿಕ್ಟಿಮ್ ಆಗತ್ತೆ ಅಂತ ನನ್ನ ಪ್ರಶ್ನೆ. ಆಗೋದಕ್ಕೆ ಹೆಂಗ್ ಸಾಧ್ಯ ಇದೆ? ದೇವರು ಅಥವಾ ದೇವಸ್ಥಾನ ಅಲ್ಲಿ ವಿಕ್ಟಿಮ್ ಅಲ್ಲ, ಅಲ್ಲಿ ಕೆಲವು ವ್ಯಕ್ತಿಗಳ ವಿರುದ್ಧ ಆರೋಪಗಳು ಕೇಳಿ ಬಂದಿರ್ಬೋದು. ದೇವ್ರ ವಿರುದ್ಧ ಯಾರು ಆರೋಪ ಮಾಡಿಲ್ಲ. ಮಂಜುನಾಥ ಸ್ವಾಮಿ ತಪ್ಪು ಮಾಡಿದಾನೆ ಅಂತ ಯಾರು ಹೇಳ್ತಾ ಇಲ್ಲ, ಅಣ್ಣಪ್ಪ ಸ್ವಾಮಿ ತಪ್ಪು ಮಾಡಿದಾನೆ ಅಂತ ಯಾರು ಹೇಳ್ತಾ ಇಲ್ಲ. ದೇವ್ರ ವಿರುದ್ಧ ಏನು ಇಲ್ಲಿ ಪಿತೂರಿ, ದೇವ್ರ ವಿರುದ್ಧ ಏನು ಷಡ್ಯಂತ್ರ ನಡೆದಿಲ್ಲ. ದೇವಸ್ಥಾನ ತನ್ನನ್ನು ತಾನು ಸಂತ್ರಸ್ತ ಅಂತ ಹೇಳ್ಕೊಳ್ಳೋದಿದೆ ಅಂತ ಹೇಳಿ ಅಲ್ಲಿ ವಕೀಲರು ಹೇಳ್ತಾರೆ. ನೋಡೋಣ ಇದನ್ನ ನ್ಯಾಯಾಧೀಶರು ಯಾವ ರೀತಿ ಅದನ್ನ ಪರಿಗಣನೆಗೆ ತಗೋತಾರೆ ಅನ್ನೋದು ಕೂಡ ಕುತೂಹಲಕಾರಿ ವಿದ್ಯಮಾನ.